ಭ್ರಷ್ಟಾಚಾರವನ್ನು ಪಕ್ಷಾತೀತವಾಗಿ ಖಂಡಿಸುತ್ತೇವೆ ಸಿಪಿಐಎಂಎಲ್ ನಾವು ಭ್ರಷ್ಟಾಚಾರವನ್ನ ಯಾವುದೇ ಪಕ್ಷ ಎಸಗಿದರೂ ಖಂಡಿಸುತ್ತೇವೆ ಪಕ್ಷಾತೀತವಾಗಿ ಭ್ರಷ್ಟಾಚಾರವನ್ನ ವಿರೋಧಿಸುತ್ತೇವೆ ಎಂದು ಸಿಪಿಐಎಂಎಲ್ ರಾಜ್ಯ ಮುಖಂಡರಾದ ಸಾತಿ ಸುಂದರೇಶ್ ನುಡಿದಿದ್ದಾರೆ ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಭ್ರಷ್ಟಾಚಾರ ಇಡೀ ದೇಶಕ್ಕೆ ಮಾರಕವಾಗಲಿದ್ದು ಅದನ್ನು ಯಾವುದೇ ಪಕ್ಷ ಯಾವುದೇ ಪ್ರಭಾವಿ ಎಸಗಿದರೂ ನಾವು ಸಹಿಸುವುದಿಲ್ಲ ಪ್ರತಿಭಟಿಸುತ್ತೇವೆ ಎಂದು ಸಿಪಿಐಎಂಎಲ್ ಹಾಗೂ ಸಿಪಿಐ ರಾಜ್ಯ ಜಿಲ್ಲಾ ಮುಖಂಡರು ಸಿಪಿಐ ಕೂಡ್ಲಿಗಿ ಕಾರ್ಯದರ್ಶಿ ಎಚ್ ವೀರಣ್ಣ ಮರವನಹಳ್ಳಿ ಕರಿಯಪ್ಪ ಹಾಗೂ ಮಹಿಳಾ ಮುಖಂಡರಾದ ಗಜಾಪುರ ರೇಣುಕಮ್ಮ ಸೇರಿದಂತೆ ಸಿಪಿಐ ತಾಲೂಕು ಮತ್ತು ವಿವಿಧ ಘಟಕಗಳ ಪದಾಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು ವಿಜಿ ಕೃಷೇಂದ್ರ ಎನ್ಕೆಎಸ್ಟಿವಿಫೋರ್ ನ್ಯೂಸ್ ಕರ್ನಾಟಕ ರಾಜ್ಯದ ಪ್ರಸಕ್ತ ರಾಜಕೀಯ ಸಂದರ್ಭವನ್ನು ವಿಶ್ಲೇಷಣೆ ಮಾಡಿ ಭಾರತ ಕಮ್ಯುನಿಸ್ಟ್ ಪಕ್ಷ ರಾಜ್ಯಾದ್ಯಂತ ಇಪ್ಪತ್ತೊಂಬತ್ತನೇ ತಾರೀಕು ಒಂದು ಕರೆ ಕೊಟ್ಟಿದೆ ಇದರ ಬಗ್ಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಬಯಸ್ತೇನೆ ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಕರ್ನಾಟಕ ರಾಜ್ಯದ ರಾಜಕೀಯ ಪರಿಸ್ಥಿತಿ ಏನಾಗಿದೆ ಅಂದರೆ ಒಂದು ಕಡೆ ಚುನಾಯಿತ ಸರ್ಕಾರ ಇನ್ನೊಂದು ಕಡೆ ಗವರ್ನರ್ ಅಂದರೆ ರಾಜ್ಯಪಾಲರು ಇವ್ರ ನಡುವಿನ ಸಂಘರ್ಷ ಇವತ್ತು ತಾರಕಕ್ಕೆ ಅಂತ ಇದೆ ಇದು ಈ ಗವರ್ನರ್ ಮತ್ತು ಚುನಾಯಿತ ಸರ್ಕಾರಗಳ ನಡುವಿನ ಸಂಘರ್ಷ ಇವತ್ತು ಹೊಸದೇನಲ್ಲ ಈಗಾಗಲೇ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಅದು ಕೇರಳ ಆಗಿರ್ಬೋದು ತಮಿಳುನಾಡು ಆಗಿರ್ಬೋದು ಪುಂಡಿಚೇರಿ ಆಗಿರ್ಬೋದು ರಾಜಸ್ಥಾನ್ ಆಗಿರ್ಬೋದು ಇನ್ನು ಹಲವಾರು ಪಶ್ಚಿಮ ಬಂಗಾಳ ಆಗಿರ್ಬೋದು ಬಹುತೇಕ ರಾಜ್ಯಗಳಲ್ಲಿ ಈ ಸಂಘರ್ಷಕ್ಕೆ ಜನರ ಹಿತಾಸಕ್ತಿಗಳು ಬಲಿಯಾಗಿದೆ ಹಾಗೆಯೇ ರಾಜ್ಯ ಸರ್ಕಾರಗಳು ತೆಗೆದುಕೊಳ್ತಕ್ಕಂಥ ತೀರ್ಮಾನಗಳಲ್ಲಿ ಹಸ್ತಕ್ಷೇಪ ಮಾಡ್ತಾ ಜನಪ್ರಿಯವಾದಂಥ ಮಸೂದೆಗಳನ್ನು ತಡೆ ಹಿಡಿದಿರ್ತಕ್ಕಂಥದ್ದು ಇಡೀ ದೇಶಾದ್ಯಂತ ಕಂಡು ಬರ್ತಾ ಇದೆ ಆ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಇವತ್ತು ಏನಾಗಿದೆ ಅಂದರೆ ಇದುವರೆಗೂ ಇದು ಬಹಳ ತಣ್ಣಗಿದ್ದಂತಹ ಈ ಒಂದು ಒಂದು ರಾಜ್ಯಪಾಲರು ಮತ್ತು ಚುನಾಯಿತ ಸರ್ಕಾರ ನಡುವಿನ ಸಂಘರ್ಷ ಇವತ್ತು ಬೇರೆ ದಿಕ್ಕಿಗೆ ಹೋಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ಗೆಳೆಯರೆ ನಾವು ಅದನ್ನು ಗಂಭೀರವಾಗಿ ವಿಶ್ಲೇಷಣೆ ಮಾಡಿದೆ ತಮ್ಮೆಲ್ಲರಿಗೂ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹಿಂದೆ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬರೋ ಸಂದರ್ಭದಲ್ಲಿ ಚುನಾಯಿತ ಜನಪ್ರತಿನಿಧಿಗಳನ್ನು ಅಂದರೆ ಎಮ್ ಎಲ್ ಎಗಳನ್ನೇ ಮತ್ತೆ ರಾಜೀನಾಮೆ ಕೊಡಿಸಿ ಪುನಃ ಚುನಾವಣೆ ಮಾಡಿ ಸರ್ಕಾರವನ್ನು ರಚನೆ ಮಾಡಿದಂಥ ರೀತಿಯೂ ಒಂದು ರೀತಿಯಲ್ಲಿ ಜನ ಪ್ರಜಾತಂತ್ರ ಪ್ರಜಾತಂತ್ರ ವಿರೋಧಿಯಾದಂಥ ರೀತಿಯಲ್ಲಿ ಸರ್ಕಾರ ರಚನೆ ಮಾಡಿದಂಥ ಒಂದು ಇತಿಹಾಸ ನಮಗಿದೆ ಏನಾಗಿದೆ ಅಂತಂದರೆ ಜನರೆಲ್ಲ ಸೇರಿ ಆ ಸರ್ಕಾರ ಬೇಡ ಹೊಸ ಸರ್ಕಾರವನ್ನು ಬಹಳ ಬಹುಮತದಿಂದ ಆಯ್ಕೆ ಮಾಡಿದ ನಂತರ ಇವತ್ತು ರಾಜ್ಯಪಾಲರು ಮತ್ತು ಇತ್ತ ಜನಪರವಾದಂಥ ಸರ್ಕಾರದ ನಡುವೆ ಒಂದು ಸಂಘರ್ಷ ಶುರುವಾಗಿದೆ ಇಲ್ಲಿ ಸ್ಪಷ್ಟವಾಗಿ ನಾವು ಚರ್ಚೆ ಮಾಡಬೇಕಾಗಿದ್ದೇನೆ ಅಂತಂದರೆ ಇವತ್ತೇನು ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಅವಧಿಯೊಳಗಡೆ ಇವತ್ತು ಭ್ರಷ್ಟಾಚಾರದ ಹಲವಾರು ಪ್ರಕರಣಗಳು ಹೊರಗೆ ಬರ್ತಾ ಇದೆ ಉದಾಹರಣೆಗೆ ವಾಲ್ಮೀಕಿ ಅಭಿವೃದ್ಧಿ ನಿರ್ಧಾರದಲ್ಲಿ ನಡೆದಂಥ ಭ್ರಷ್ಟಾಚಾರ ಆಗಿರ್ಬೋದು ಅಥವಾ ಈಗೇನು ಮೂಡ ಪ್ರಕರಣ ಏನು ನಡೀತಾ ಇದೆ ಇದರ ಬಗ್ಗೆ ಏನು ನಡೆ ಒಂದು ಚರ್ಚೆ ನಡೀತಾ ಇದೆ ಇದನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಸ್ಪಷ್ಟವಾಗಿ ವಿರೋಧಿಸ್ತದೆ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವುದೇ ಸರ್ಕಾರ ಭ್ರಷ್ಟಾಚಾರ ಮಾಡಿದ್ರೆ ಸಹಿಸ್ಕೊಳ್ಳೋ ಪ್ರಶ್ನೆ ಇಲ್ಲ ಆ ಹಿನ್ನೆಲೆಯಲ್ಲಿ ಹಿಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ನಾವು ಬೆಂಬಲಿಸಿದರೂ ಕೂಡ ಕಾಂಗ್ರೆಸ್ ಸರ್ಕಾರದ ಅಡಿಯಲ್ಲಿ ನಡೆಸಿರ್ತಕ್ಕಂಥ ಯಾವುದೇ ಭ್ರಷ್ಟಾಚಾರವನ್ನು ಸಮ್ಮರ್ಥಿಸ್ಕೊಳ್ಳೋ ಪ್ರಶ್ನೆ ಇಲ್ಲ ಅದಕ್ಕೆ ನಿಷ್ಪಕ್ಷಪಾತವನ್ನಂಥ ತನಿಖೆಯಾಗಿ ನಾವು ಆಗ್ರಹಿಸ್ತೇವೆ ಆ ತನಿಖೆಯಿಂದ ಹೊರಬರ್ತಕ್ಕಂಥ ಸತ್ಯವನ್ನು ಒಪ್ಪಿಕೊಂಡು ಜನರ ಮುಂದೆ ನಾವು ಭ್ರಷ್ಟಾಚಾರ ಆಗಿದ್ದೇ ಆದರೆ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷದ ಆಡಳಿತವನ್ನು ನಾವು ವಿರೋಧ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನಿಲುವನ್ನು ಇವತ್ತು ಗಟ್ಟಿಗೊಳಿಸಿಕೊಡ್ತೀವಿ ಆದರೆ ದುರಂತ ಏನಾಗಿದೆ ಅಂತಂದರೆ ಇವತ್ತು ರಾಜ್ಯಪಾಲರು ಸಾಮಾನ್ಯ ಪ್ರಜೆಯೊಬ್ಬ ಕೊಟ್ಟಿರ್ತಕ್ಕಂಥ ಅರ್ಜಿಯನ್ನು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ಏನು ಅರ್ಜಿ ಕೊಟ್ಟಿದ್ರು ಅಬ್ರಾಹಂ ಅಂತಕ್ಕಂಥವ್ರು ಅದನ್ನು ಇಟ್ಕೊಂಡು ಕೂಡಲೇ ರಾಜ್ಯಪಾಲರು ಅದನ್ನು ಇಟ್ಕೊಂಡು ಚರ್ಚೆ ಮಾಡಿ ಅಥವಾ ನೋಟಿಸ್ ಕೊಟ್ಟು ಇವೆಲ್ಲ ಚರ್ಚೆ ಮಾಡೋಕೆ ಅವಧಿಗೆ ಮಾಡಲಿಲ್ಲ ಕೊಟ್ಟ ತಕ್ಷಣ ಅವ್ರು ಒಂದು ನೋಟಿಸ್ ಕೊಟ್ಟು ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು ಅದನ್ನು ಮತ್ತೆ ಹೈಕೋರ್ಟ್ಗೆ ಹೋಗಿ ಸ್ವಲ್ಪ ಕಾಲಾವಕಾಶ ಕೇಳಿದರೆ ಹೀಗೆ ನಂಗೆ ಬರ್ತಾ ಇದೆ ಇಲ್ಲಿ ನಾವು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದ್ದೇನು ಅಂತಂದರೆ ಇದು ಮೊದಲ ಪ್ರಕರಣ ಆಗಿದೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಮೇಲಿರ್ತಕ್ಕಂಥ ಕೇಸ್ಗಳನ್ನು ಯಾರಾದರೂ ರಾಜ್ಯಪಾಲರಿಗೆ ಅವ್ರನ್ನ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಿ ಅಂತ ಕೇಳಿದ್ದು ಮೊದಲ ಪ್ರಕರಣ ಆಗಿದ್ದು ಅದಕ್ಕೆ ಕೂಡಲೇ ಅವರು ಸ್ಪಂದಿಸಿದ್ದ ಒಂದು ರೀತಿ ಆಗ್ತಿತ್ತು ಆದರೆ ಈಗಾಗಲೇ ಕರ್ನಾಟಕ ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಭ್ರಷ್ಟಾಚಾರವನ್ನು ತಡೆಗಟ್ಟಲಿಕ್ಕೆ ಇರ್ತಕ್ಕಂಥ ಸಾಂವಿಧಾನಿಕವಾದಂಥ ಒಂದು ಸಂಸ್ಥೆ ಲೋಕಾಯುಕ್ತ ಸಂಸ್ಥೆ ಹಿಂದಿನ ಮೂರು ಅಂದರೆ ಅವರ ಮೇಲೆ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಆಗಿರ್ಬೋದು ಮುರುಗೇಶ್ ನಿರಾಣಿ ಆಗಿರ್ಬೋದು ಜೊಲ್ಲೆ ಆಗಿರ್ಬೋದು ಇವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದ್ರು ಕೂಡ ಅವ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದೆ ಏಕಾಏಕಿ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ಒಬ್ಬ ಪ್ರಜೆ ಕೊಟ್ಟಿರ್ತಕ್ಕಂಥ ಅರ್ಜಿಯನ್ನು ಇಟ್ಕೊಂಡು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟರು ಒಂದು ರೀತಿಯಲ್ಲಿ ನಮಗೆ ಎಲ್ಲರೂ ಅನುಮಾನವನ್ನು ಸೃಷ್ಟಿ ಮಾಡ್ತಾರೆ ಅಂದ್ರೆ ವಿರೋಧ ಪಕ್ಷಗಳ ಕೈಗೊಂಬೆ ಆಗಿರ್ತಕ್ಕಂಥ ರಾಜ್ಯಪಾಲರು ಅಥವಾ ಕೇಂದ್ರ ಸರ್ಕಾರದಿಂದ ನೇಮಕ ಆಗಿರ್ತಕ್ಕಂಥ ರಾಜ್ಯಪಾಲರು ಕೇಂದ್ರದ ನಡೆಗಳನ್ನು ಕೇಂದ್ರದ ಪಿಯ ನಡೆಗಳನ್ನು ಅಥವಾ ಅದು ಅದು ಬಿಜೆಪಿ ಅಲ್ಲದೆ ಇರತಕ್ಕಂಥ ಸರ್ಕಾರಗಳ ವಿರುದ್ಧ ರಾಜ್ಯಪಾಲರನ್ನ ಬಳಸಿ ಆ ಸರ್ಕಾರವನ್ನ ಒಂದು ಅಸ್ಥಿರಗೊಳಿಸ್ತಕ್ಕಂಥ ಸರ್ಕಾರದ ನೀತಿಗಳಲ್ಲೇ ಅಧಿಕಾರಸ್ಥ ಕೇಂದ್ರದಲ್ಲಿ ಅಧಿಕಾರ ಬರ್ತಕ್ಕಂಥ ಸರ್ಕಾರಗಳು ದುರುಪಯೋಗ ಪಡಿಸ್ಕೊಳ್ತಿರೋದನ್ನು ನಾವು ಗಂಭೀರವಾಗಿ ನೋಡ್ತಾ ಇದ್ದೀವಿ ಆ ಹಿನ್ನೆಲೆಯಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಇವತ್ತೊಂದು ತೀರ್ಮಾನಕ್ಕೆ ಬಂದಿದೆ ಈ ರಾಜ್ಯಪಾಲರ ಹುದ್ದೆಯನ್ನು ರದ್ದುಗೊಳಿಸಿ ಅಂತಕ್ಕಂಥ ಒಂದು ಘೋಷಣೆಯಡಿನಲ್ಲಿ ದೇಶಾದ್ಯಂತ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೀವಿ ಈಗಾಗಲೇ ಅದು ಬೇರೆ ಬೇರೆ ರಾಜ್ಯಗಳಲ್ಲಾಗಿದೆ ನಾವು ನಮ್ಮ ರಾಜ್ಯದಲ್ಲಿ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ರಾಜ್ಯಾದ್ಯಂತ ರಾಜ್ಯಪಾಲ ಹುದ್ದೆಯನ್ನು ರದ್ದುಗೊಳಿಸಿ ಯಾಕಂದ್ರೆ ಬೇರೆ ಬೇರೆ ರೀತಿಯ ಚರ್ಚೆ ಅದನ್ನು ವಾಪಸ್ ಕರೆಸ್ಕೊಳ್ಳಿ ಅವರಿಂದ ರಾಜ್ಯಪಾಲರನ್ನ ಅವರ ರಾಜೀನಾಮೆ ತಗೊಳ್ಳಿ ಅಂತಕ್ಕಂಥ ಬೇಡಿಕೆಗಳಿದೆ ಇದಾವುದು ಇದಾವುದು ಇದಕ್ಕೆ ಸಲ್ಯೂಷನ್ ಅಲ್ಲ ರಾಜ್ಯಪಾಲ ಹುದ್ದೆಗಳು ಅಥವಾ ರಾಜ್ಯಪಾಲರು ಚುನಾಯಿತ ಸರ್ಕಾರ ಮೇಲೆ ಮೇಲೆ ಮಾಡ್ತಕ್ಕಂತಹ ಈ ಕುತಂತ್ರ ನೀತಿಯನ್ನ ತಡಿಬೇಕು ಅಂತಂದ್ರೆ ಇರ್ತಕ್ಕಂಥದ್ದು ಏಕೈಕ ಮಾರ್ಗ ರಾಜ್ಯಪಾಲರ ಹುದ್ದೆಯನ್ನ ರದ್ದುಗೊಳಿಸಿ ನೇರವಾಗಿ ಅದಕ್ಕೆ ಪರ್ಯಾಯವಾದ ಹೊಸ ಸಿಸ್ಟಮ್ ಅನ್ನು ಹುಟ್ಟಾಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ಕರ್ನಾಟಕ ರಾಜ್ಯದಂತ ಹೋರಾಟ ಮಾಡ್ತಾ ಇದೆ ಇದು ಪ್ರಸಕ್ತ ರಾಜಕೀಯ ಬೆಳವಣಿಗೆಗೆ ಸಂಬಂಧಪಟ್ಟಂಗೆ ನಮ್ಮ ಹೋರಾಟ ಹಾಗೇ ಇದರ ಜೊತೆಗೆ ಏನು ಇವತ್ತು ಭ್ರಷ್ಟಾಚಾರದ ವಿಷಯಕ್ಕೆ ಸಂಬಂಧಪಟ್ಟಂಗೆ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ ಅದು ವಾಲ್ಮೀಕಿ ಅಭಿವೃದ್ಧಿಗಿಂತ ಭ್ರಷ್ಟಾಚಾರ ಆಗಿರ್ಬೋದು ಮೂಡಾದಲ್ಲಿ ನಡೆಸಿರ್ತಕ್ಕಂಥ ಪ್ರಕರಣ ಆಗಿರ್ಬೋದು ಇದಕ್ಕೆ ಸಂಬಂಧಪಟ್ಟಂಗೆ ನಿಷ್ಪಕ್ಷವಾದ ಒಂದು ತನಿಖೆ ಆಗಬೇಕು ಆ ತನಿಖೆಯಲ್ಲಿ ಬರ್ತಕ್ಕಂಥ ಸತ್ಯವನ್ನು ಇಟ್ಕೊಂಡು ಜನ ಇವತ್ತು ಹೋರಾಟವನ್ನು ಮುಂದುವರಿಸಬೇಕಾಗಿದೆ ಮತ್ತು ಕರ್ನಾಟಕ ಸರ್ಕಾರ ಈ ಭ್ರಷ್ಟಾಚಾರ ತಡಿತಕ್ಕಂಥ ನಿಟ್ಟಿನಲ್ಲಿ ಗಂಭೀರವಾದಂಥ ಪ್ರಯತ್ನ ಮಾಡಬೇಕಾಗುತ್ತೆ ಕರ್ನಾಟಕ ಸರ್ಕಾರ ತನಗೆ ಗೊತ್ತಿಲ್ಲ ಅಂತ ಹೇಳಿ ಯಾವುದೇ ಯಾವುದೋ ಅಭಿವೃದ್ಧಿ ನಿಗಮಗಳಲ್ಲಿ ಅಲ್ಲಿರ್ತಕ್ಕಂಥ ಹಣವನ್ನು ಇತರೆ ಖಾಸಗಿಯವರ ಖಾತೆಗೆ ಟ್ರಾನ್ಸ್ಫರ್ ಮಾಡೋದ್ರ ಮುಖಾಂತರವಾಗಿ ಭ್ರಷ್ಟಾಚಾರ ಮಾಡೋದು ಆ ಭ್ರಷ್ಟಾಚಾರದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಿರೋದು ಇವೆಲ್ಲ ಅನುಮಾನಕ್ಕೆ ಸಾಕಷ್ಟು ಕಾರಣಗಳಾಗಿವೆ ಇದನ್ನು ನಾವು ಗಂಭೀರವಾಗಿ ವಿರೋಧಿಸ್ತಾ ಇದ್ದೀವಿ